ನಮ್ಮ ಇಸ್ರೋ ಸಂಸ್ಥೆಯ ಮಾಜಿ ಅಧ್ಯಕ್ಷ ಪದ್ಮವಿಭೂಷಣ ಡಾಕ್ಟರ್ ಕಸ್ತೂರಿ ರಂಗನ್ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದು ದೇಶ ಒಬ್ಬ ಹಿರಿಯ ಸಾಧಕ ವಿಜ್ಞಾನಿಯನ್ನು ಕಳೆದುಕೊಂಡಂತಾಗಿದೆ. ಅವರೊಬ್ಬ ಶ್ರೇಷ್ಠ ವಿಜ್ಞಾನಿ ಮಾತ್ರವಲ್ಲ, ಶಿಕ್ಷಣ, ಪರಿಸರ ಸೇರಿದಂತೆ ಅನೇಕ ವಿಷಯಗಳ ಬಗ್ಗೆ ತಲಸ್ಪರ್ಶಿ ಪಾಂಡಿತ್ಯವನ್ನು ಗಳಿಸಿದ್ದರು. ವೈಯಕ್ತಿಕವಾಗಿ ಅನೇಕ ವರ್ಷಗಳಿಂದ ಅವರೊಂದಿಗೆ ಒಡನಾಟ ಹೊಂದಿದ್ದು, ಅವರು ನೀಡುತ್ತಿದ್ದಂಥ ಸಲಹೆ ಸೂಚನೆಗಳನ್ನು ನಾನೆಂದಿಗೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಾನು ಮುಖ್ಯಮಂತ್ರಿ ಆಗಿದ್ದಾಗ ಅತ್ಯಂತ ವಿಶಾಲ ಮನಸ್ಸಿಂದ ತಮ್ಮ ಅನುಭವ ಹಾಗೂ ಪರಿಣತಿಯನ್ನು ನಮ್ಮ ಸರ್ಕಾರಕ್ಕೆ ಧಾರೆ ಎರೆದಿದ್ದರು. ನಮ್ಮ ಸರ್ಕಾರದ ಅನೇಕ ಪ್ರಮುಖ ಯೋಜನೆಗಳ ಬೌದ್ಧಿಕ ದಿಕ್ಸೂಚಿಯಾಗಿದ್ದರು ಎಂದರೆ ತಪ್ಪಾಗಲಿಕ್ಕಿಲ್ಲ. ಅದು ಪರಿಸರ ಸಂರಕ್ಷಣೆಯಾಗಿರಲಿ, ಜಿಲ್ಲಾ ಅಭಿವೃದ್ಧಿ ಯೋಜನೆ ಆಗಿರಲಿ, ನಿರೂಪಣೆ ಇರಲಿ, ಗ್ರಾಮೀಣ ಪ್ರದೇಶ ಸುಧಾರಣೆಗೆ ವಿಷಯಗಳಿರಲಿ, ಡಾಕ್ಟರ್ ಕಸ್ತೂರಿ ರಂಗನವರ ಕೊಡುಗೆ ಅತ್ಯಮೂಲ್ಯವಾದಂಥದ್ದು. ನಮ್ಮ ರೈತರ ಸಬಲೀಕರಣ, ಶೈಕ್ಷಣಿಕ ಮತ್ತು ತಾಂತ್ರಿಕ ಸಂಸ್ಥೆಗಳ ಅಭಿವೃದ್ಧಿಗೆ ಅತ್ಯಂತ ಉಪಯುಕ್ತ ಸಲಹೆ ಸೂಚನೆ ನೀಡಿ ಮಾರ್ಗದರ್ಶನ ಮಾಡ್ತಾಯಿದ್ದರು. ಆ ಮಹಾಚೇತನಕ್ಕೆ ಮತ್ತೊಮ್ಮೆ ಸದ್ಗತಿ ಪ್ರಾರ್ಥಿಸುತ್ತಾ ಅಸಂಖ್ಯಾತ ಅಭಿಮಾನಿಗಳಲ್ಲಿ ನನ್ನ ಸಂತಾಪವನ್ನು ಸಲ್ಲಿಸ್ತೇನೆ.